ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಚುನಾವಣೆ. ಕಾಂಗ್ರೆಸ್ ಗೆಲುವಿನ ನಾಗಾಲೋಟಕ್ಕೆ ಬ್ರೇಕ್ ಹಾಕಿದ ಬಾಲಕೃಷ್ಣ. 15 ಕಾಂಗ್ರೆಸ್, 1 ಮೈತ್ರಿ ಅಭ್ಯರ್ಥಿ ಗೆಲುವು. PLDಬ್ಯಾಂಕ್ ಕಾಂಗ್ರೆಸ್ ವಶಕ್ಕೆ. ಮೈತ್ರಿ ಮಾನ ಉಳಿಸಿದ ಬಾಲಕೃಷ್ಣ.
ರೌಡಿಸಂ ನಡೆಯೋದಿಲ್ಲ. ನಾವು ನಿಮ್ಮ ಮಾತು ಬಂದಿಲ್ಲ. ನನಗೆ ವಾರ್ನ್ ಮಾಡೋ ಅರ್ಥ ಏನ್ರಿ? ನನ್ನ ಏನ್ರಿ ಮಾಡತ್ತ ಹುಡುಗರು? ನನ್ನ ಏನ್ರಿ ಮಾಡತ್ತ ಹುಡುಗರು? ನನಗೆ ವಾರ್ನ್ ಮಾಡ್ತಾರಲ್ರಿ. ನನಗೇನ್ರಿ ವಾರ್ನ್ ಮಾಡ್ದ ಹುಡುಗರವರು? ಇನ್ನು ಬಚ್ಚ ಹುಡುಗರು ನನಗೆ ವಾರ್ನ್ ಮಾಡ್ತಾರೆ. ಯಾಕಪ್ಪ ವಾರ್ನ್ ಮಾಡ್ಬೇಕು ನನಗೆ? ಬರ್ರಿ ಬರ್ರಿ. ಈಗ ನಮಗಿಷ್ಟೇ, ನನಗೆ ವಾರ್ನ್ ಮಾಡಿ ಹುಡುಗರು ಬೇಕು. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನನಗೆ ಏನಾದರೂ ಆದರೆ ಆ ಇಬ್ಬರು ನನಗೆ ನೇರವಾಗಿ ನನಗೆ ವಾರ್ನ್ ಮಾಡಿದ್ರೆ ನಿನಗಿದೆ ಅಂತ. ಉಡಿಸ್ತಳೆ ಹುಡುಗರು ನನಗೆ ಗೊತ್ತಿಲ್ಲ ಯಾರು ಅಂತ. ನಾವೊಂದು ತೋರಿಸ್ತೀನಿ. ನನಗೆ ಅವ್ರು ಯಾಕೆ ವಾರ್ನ್ ಮಾಡಿದ್ರು, ನನ್ನಿಂದ ಅವ್ರಿಗೇನು ತೊಂದರೆ ಆಗಿದೆ, ಏನು ನಾನೇನು ಅವ್ರನ್ನ ಕೇಳ್ದ ಮಾತಾಡಿದ್ದೀನ, ಇಲ್ಲ ಅವ್ರನ್ನೇನಾದರೂ ಕೂಡ ನಾನು ಅವಾಜ್ ಪದ ಬಳಸಿದ್ದೀನ, ಅವ್ರು ಹೀಯಾಳಿಸಿದ್ದೀನ? ಒಂದು ಗೆದ್ದಿದ್ದೀರಿ, ಸಂತೋಷ. ವಿಜಯೋತ್ಸವ ಮಾಡ್ಕೊಳ್ಳಿ, ಸಂತೋಷ. ನಂದೇನು ಅಭ್ಯಂತರ ಇಲ್ಲ. 15 ಗೆದ್ದು, 15 ಗೆದ್ದು ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ಒಂದು ಗೆದ್ಬಿಟ್ಟು MLA warn ಮಾಡ್ತಾನೆ. ಲೇ ಅಪ್ಪ ಅಡಯ, ಯಾರು ಕ್ಯಾಂಡಿಡೇಟ್ ಗೊತ್ತಿಲ್ಲ, ನಿಮ್ ಹುಡುಗರಿಗೆ ಬುದ್ಧಿ ಹೇಳು. ರೌಡಿಸಂ ಮಾಡಿದ್ರೆ ಕಾನೂನು ಮುಖಾಂತರ ನೆಟ್ಟು ಬೋಲ್ಟು ಬಿಚ್ಚಾಕ್ತೀವಿ. SN ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ರೌಡಿಸಂ ನಡೆಯೋದಿಲ್ಲ. ಈ ರೌಡಿಸಮ್, ಈ ದುರಂಕಾರ ಪಟ್ರೆ ಕಾನೂನು ಮುಖಾಂತರ ನಿಮ್ಗೆ ಏನು ಸಿಗುತ್ತಿದೆ, ಅದು ನೀವು ಅನುಭವಿಸ್ತೀರಾ. ಹೇಗೆ ಗೆದ್ಬಿಟ್ಟಿದ್ದೀರಿ? 15, 16 ಸೀಟಿಗೆ. ಆದರೆ ಹೀನಾಯವಾಗಿ ಸೋತಿದ್ದೀರಿ. ಒಂದು ಈ ಬೂತಲ್ಲಿ, ಈ ಕಾಂಪೌಂಡ್ ಇಂದ ಒಳಗಡೆ ಮಾಡಿದ ರಾಜಕಾರಣದಿಂದ, ನಮ್ಮ ಪೊಲೀಸವರ ಅಸಹಕಾರದಿಂದ ನೀವು ಗೆದ್ದಿದ್ದೀರಿ 17 ಓಟಲ್ಲಿ. ಅದು ಬಿಟ್ಟರೆ ಗೆದ್ದಿರೋ ಓಟಲ್ಲ ಅದು. ಇನ್ನು 9 ನಾವು ಗೆಲ್ತಾ ಇದ್ವಿ. ಇಷ್ಟು ಓಟ್ ತಗೊಂಡ್ರವರಿಗೆ 9 ಲೆಕ್ಕಕ್ಕೆ ಇರಲಿಲ್ಲ. ಇಲ್ಲಿ ನಮ್ಮ ಪೊಲೀಸ್ನವರು ಸ್ವಲ್ಪ ಸೋಂಬೇರಿಗಳಾದರು. ಅಲ್ಲಿ ಬೂತಲ್ಲಿ ಯಾರು ಏಜೆಂಟ್ ಇದ್ದು ಅವನ ಏಜೆಂಟ್ ಕೆಲಸ ಮಾಡಲಿಲ್ಲ. ಇಲ್ಲಿ ಬಂದು ಕಾಂಪೌಂಡ್ ಒಳಗಡೆ ಹಣ ಹಂಚೆ ಮಾಡೋದ್ರಿಂದ ಒಂದು ಗೆದ್ದಿರೋದಷ್ಟೇ. ಅದಕ್ಕೆ ಬಹಳ ಬಿಗ್ ಬೇಕು. ಇವತ್ತು ಹೇಳ್ತೇನೆ, ಒಂದು ಗೆದ್ದಿದ್ರು ಕೂಡ, ಒಂದು ಸೋತಿದ್ರು ಕೂಡ, ಅದು ಕೂಡ ಗೆದ್ದಾಗೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.